ಪ್ರಿಯ ವೀಕ್ಷಕರೇ, ನಾವಿವತ್ತು ಲೋಕೇಶ್ ಅವರ ಕೊಟ್ಟಿಗೆಯಲ್ಲಿದ್ದೇವೆ. ಈ ಲೋಕೇಶ್ ಅವರು ಹೈನುಗಾರಿಕೆಯಿಂದ ಸಹ ತಮ್ಮ ಜೀವನದಲ್ಲಿ ಯಶಸ್ಸು ಕಂಡಿದ್ದಾರೆ. ಲೋಕೇಶ್ ಅವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
Thank you.
ಎಷ್ಟು ದನ ಕರ ನಿಮ್ಮ ಹತ್ರ ಇದೆ?
ನಮ್ ಕೈಗೊಂದು 7ರಿಂದ 8 ಇದೆ. ಈಗ 2 ಹಾಲು ಕೊಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಹೈನುಗಾರಿಕೆ ಮಾಡ್ತಾ ಇದ್ದೀರಿ?
24 ವರ್ಷ ಆಯ್ತು.
24 ವರ್ಷ.
98ರಿಂದ ಸ್ಟಾರ್ಟ್ ಆಯ್ತು.
ಫಸ್ಟ್ ನೀವು ಹೈನುಗಾರಿಕೆ ಬರಕ್ಕೆ ಮೂಲ ಉದ್ದೇಶ ಮತ್ತೆ ಕಾರಣ ಏನು?
ಕಾರಣ ಏನಂದ್ರೆ, ನಮ್ಮ ಮನೆಗೆ ಈ ಹಳ್ಳಿ ನಾಟಿ ದನ ಇತ್ತು.
ನಾಟಿ ದನ, ಮಲೆನಾಡು ಗಿಡ್ಡ.
ಮಲೆನಾಡು ಗಿಡ್ಡಗಳಿದ್ದು ತುಂಬಾ ಹಾಲಾಯ್ತು, ಮನೆಗೆಲ್ಲ ಉಪಯೋಗಿಸಿ ಅದನ್ನ ಅಂಬ್ಲೂಳ ಡೈರಿಗೆ ತಗೊಂಡು ಹೋಗೋದು, ಕಲ್ಟ್ ಹಾಕಲು. ಆವಾಗ ಇಲ್ಲಿಂದ ನಡ್ಕೊಂಡು ಹೋಗಿ ಅಂಬ್ಲೂಳ 7 ಕಿಲೋಮೀಟರ್ ಆಗ್ತದೆ. ನಮ್ಮ ಅಪ್ಪಾಜಿ ಹಾಕ್ತರು. ಆಮೇಲೆ ನಾನು ಶುರು ಮಾಡಿದೆ. ಆಮೇಲೆ ಒಂದು ಸಣ್ಣ ಸೈಕಲ್ ತಗೊಂಡು ಸೈಕಲ್ ಆಗಿ ಹಾಲು ಹಾಕಿದೆ. ಆಮೇಲೆ ಸೈಕಲ್ ತಗೊಂಡ ತಕ್ಷಣ ಹಂಗೆ ಅದ್ರಲ್ಲೇ ದುಡಿಮೆ ಮಾಡಿ ಬೈಕ್ ತಗೊಂಡೆ.
ಹಾಲೊಳಗೆ.
ಹಾಲೊಳಗೆ ಈಗ ಬೈಕಲ್ಲಿ ಹಾಕಿ 2 ಹೊತ್ತು ಹೋಗಿ ಹಾಕಿ.
ಈ ಕಾರ್ ಏನಾದ್ರು ತಗೊಂಡಿದ್ದೀರಾ?
ಇಲ್ಲ, ದೇವ್ರ ಅನುಕೂಲ ಕೊಟ್ಟರೆ ತಗೋಬೇಕು ಅನ್ನೋದಿದೆ, ತಗೊಳ್ಳೋದು.
ಸೈಕಲ್ ಇಂದ ಪ್ರಾರಂಭವಾದ ಜೀವನ,
ನಡ್ಕೊಂಡು ಹೋಗಿ ನಡೆಯೋದ್ರಿಂದ ಹಿಡಿದು ಸೈಕಲ್ ತಗೊಂಡು ಈಗ ಬೈಕ್
ಸೈಕಲ್ ಇಂದ ಪ್ರಾರಂಭವಾಗಿ ಜೀವನ ಬೈಕ್ ತನಕ ಬಂದ್ ನಿಂತಿದೆ.
ಬಂದಿದೆ.
ಜೀವನದಲ್ಲಿ ಅನುಕೂಲ ಇದೆ.
ಅನುಕೂಲ ಇದೆ.
ಅನುಕೂಲ ಕಾರಣ ಏನು?
ಅನುಕೂಲ ಕಾರಣ ಏನಂದ್ರೆ, ಅದರಿಂದ ನಮಗೆ ಲಾಭದಾಯಕ ಬರ್ತದೆ.
ಕೃಷಿಯಿಂದಾನೆ.
ಕೃಷಿಯಿಂದ ಲಾಭ, ನಮ್ಮ ಹೈನುಗಾರಿಕೆಯಿಂದ ಜಾಸ್ತಿ ನಮ್ಮ ಮನೆಯ ಖರ್ಚು ವಿಷಯಗಳಿಗೆ ಎಲ್ಲ ಪ್ರತಿಯೊಂದು ಅನುಕೂಲ ಆಗುತ್ತೆ.
ಈ ಕೃಷಿ ಜೀವನದಲ್ಲಿ ನಿಮಗೆ ಕೈ ಹಿಡಿದದ್ದು ಹೈನುಗಾರಿಕೆನ ಜಮೀನ?
ಎರಡು.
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 ಏನ್ ಸಾಧನೆ ಮಾಡಿದ್ರಿ ಇವರಿಗೆ?
ಇಲ್ಲಿವರೆಗೆ ಏನಂದ್ರೆ, ಈಗ ಮನೆಗೆ ಹಿಂಗೆ ಖರ್ಚು ಇರುತ್ತೆ, ಮನೆ ಮಾಡ್ತಾ ಇದೀವಿ ಒಂದು.
ಸಾಲ ಇಲ್ದಿದ್ದ ಜೀವನ ಮಾಡ್ಕೊಂಡಿದ್ದೀರಿ.
ಹಾ, ಸಾಲ ಇಲ್ಲದೆ ಜೀವನ ಮಾಡ್ತೀವಿ. ಇನ್ಮೇಲೆ ಸಾಲ ಮನೆ ಮಾಡ್ತೀವಿ, ಸಾಲ ಮಾಡ್ಲೇಬೇಕು. ಇಷ್ಟೊಳಗೆ ಸಾಲ ಇಲ್ದಂಗೆ ಮ್ಯಾನೇಜ್ ಮಾಡ್ಕೊಂತ ಬಂದ್ವಿ.
ನಿಮಗೆ ಯಾರ್ಯಾರು ಸಹಕಾರ ಅಂತ ಕೊಡ್ತಾರೆ?
ನಮ್ಮ ಅಕ್ಕ ತಂಗಿರು, ಹಂಗೆ ನಮ್ಮ ಬಂಧು ಬಳಗ.
ಈ ಕೃಷಿ ಜಮೀನಿನ ಸಹಕಾರ ನಿಮ್ಮ ಹೈನುಗಾರಿಕೆಯೊಳಗೆ ನಿಮ್ಮ ಮನೆಗೆ ಯಾರು ನಿಮಗೆ ಬೆಂಬಲವಾಗಿ ನಿಂತಿದ್ದಾರೆ ನಿಮ್ ಜೊತೆಗೆ?
ನಮ್ಮ ಮನೆ ನಮ್ಮ ಹೆಂಡತಿ, ಅಮ್ಮ ಎಲ್ಲ ಇರ್ತಾರೆ. ನಾನು ಈಗ ಬೆಳಗ್ಗೆ ಹುಲ್ ತಂದು ಹಾಕ್ಬಿಟ್ರೆ ನಮ್ಮ ಅಮ್ಮ, ನಮ್ಮ ಮನೆಯವರೇ ಎಲ್ಲ ಹೊಸ್ತಿರ್ತಾರೆ.
ನಿಮ್ ಮನೆಯವ್ರ ಸಹಕಾರ ಎಷ್ಟಿದೆ ನಿಮಗೆ?
ಮನೆ 50-50 ಇದೆ.
ಹಾ ಹಾ.
ಹಾ,
ನಿಮ್ ತಾಯಿ ಈಗ ಎಷ್ಟು ವಯಸ್ಸು ನಿಮ್ ತಾಯಿಗೆ?
ನಮ್ಮ ತಾಯಿಗೆ 85 ವರ್ಷ.
85 ವರ್ಷ.
ಹಾ,
ಈ ಪ್ರಾಯದಲ್ಲಿ ಏನ್ ಕೆಲಸ ಮಾಡ್ತಾರೆ?
ಈ ಕೆಲಸ ಅಂದ್ರೆ ಇಲ್ಲಿ ಸಗಣಿ ತೆಗೆಯುತ್ತೆ, ಇಲ್ಲಿ ಆಗ್ಬೇಕ ದನ ನೋಡ್ಕೊಂಡು ನನಗೆ ನಾವಿಲ್ಲ ಅಂದ್ರೆ ದನಿಗೆ ಹುಲ್ಲು ಹಾಕತ್ತೆ.
ನಿಮ್ಮಮ್ಮ ಈ ಪ್ರಾಯದಲ್ಲೂ?
ನಮ್ಮಮ್ಮ ಈ ಪ್ರಾಯದ ಮಾಡತ್ತೆ. ಮೊಮ್ಮಕ್ಕಳ ಜೊತೆ ಸಹ ಮೊಮ್ಮಕ್ಕಳು ಸ್ನಾನ ಮಾಡಿಸ್ತೈತಿ.
ಹಾ
ಪ್ರತಿ ಒಂದು ಹೇಮಕ್ಷೇಮ ನಮ್ಮೆಲ್ಲರೂ ನೋಡುತ್ತೆ ನಮ್ಮಮ್ಮ.
ಹಾ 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 ಹಾ.
ಹಾ, ಮನೆಯ ಫುಲ್ ಜವಾಬ್ದಾರಿನೇ ಅವ್ರದ್ದು.